Hi, hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಾನು ನನ್ನ ಒಂದು ವಿಡಿಯೋದಲ್ಲಿ 3 ಗ್ರಾಮ್ಗೆ ಯಾವ ರೀತಿಯ 1 gram gold jewelleries ಸಿಗ್ತಾ ಇದೆ ಅಂದ್ಬಿಟ್ಟು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಿಮಗೇನಾದರೂ ನನ್ನ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ವಿಡಿಯೋನ ಸ್ಕಿಪ್ ಮಾಡದೆ ಕಡೆವರೆಗೂ ನೋಡಿ. ಈಗ ನಾನು ತೋರಿಸ್ತಾ ಇರುವಂತಹ ಇಯರಿಂಗ್ಸ್ನ ನೀವು ನೋಡಿರ್ಬೋದು, ಕೇವಲ 3 ಗ್ರಾಮ್ಗೆ ಸಿಗ್ತಾ ಇದೆ ಈ ಒಂದು ಡಿಸೈನ್ ವೆರೈಟಿ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ಫಸ್ಟ್ ಒನ್ ಇಯರಿಂಗ್ಸು ತುಂಬಾ ಅಟ್ರಾಕ್ಟಿವ್ ಆಗಿ ಕೆಳಗಡೆ ಸೊ not designs ಬಂದಿದೆ. ಸೆಕೆಂಡ್ ಒನ್ ಆಲ್ಮೋಸ್ಟ್ ಎಲ್ಲರ ಹತ್ರ ಇರುವಂತಹ ಡಿಸೈನ್. ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಈಗ ತೋರಿಸ್ತಾ ಇರುವಂತಹ ಒಂದು ಇಯರಿಂಗ್ಸ್ ಬಂದು 2.5 ಗ್ರಾಮ್ಗೂ ಇಲ್ಲ, ಇನ್ನು 2.20 ಅಂತ ಹೇಳ್ತಾ ಇದ್ದಾರೆ. ತುಂಬ ಕಡಿಮೆ ಗ್ರಾಮ್ಗೆ ಸಿಗ್ತಾ ಇದೆ. ಇದರಲ್ಲಿ ನೀವು ನೋಡ್ಬೋದು, ಗ್ರೀನ್ ಮತ್ತು ರೆಡ್ ತುಂಬ ಕಡಿಮೆ ಗ್ರಾಮ್ಗೆ ಸಿಗ್ತಾ ಇದೆ ಈ ಒಂದು ಇಯರಿಂಗ್ಸು. ರೆಡ್ಡು ಮತ್ತು ಗ್ರೀನ್ ಕಾಂಬಿನೇಷನ್ ಸ್ಟೋನ್ ಅವೈಲಬಲ್ ಇದೆ ಮತ್ತು ಮಧ್ಯದಲ್ಲಿ ಬಿಳೆ ಸ್ಟೋನು ಅವೈಲಬಲ್ ಸಿಗ್ತಾ ಇದೆ. ನಿಮ್ಗೆ ಏನಾದರೂ ಈ ಒಂದು ಮೂರು ಸ್ಟೋನಿನ ಇಯರಿಂಗ್ಸು ನಿಮಗೆ ಇಷ್ಟ ಆದರೆ ಸೊ ದಯವಿಟ್ಟು ಲೈಕ್ ಮಾಡಿ. ಈ ಒಂದು ಇಯರಿಂಗ್ಸ್ನ ನೀವು ಮಾಡಿಸ್ಕೊಳ್ಳೋದು ತುಂಬಾ ಈಸಿ ಅಂತಲೇ ಹೇಳ್ಬೋದು. ನೀವು ಆಲ್ಮೋಸ್ಟು 2 ಗ್ರಾಮ್ ವಾಲೆನ ಆರಾಮಾಗಿ ಬೈ ಮಾಡ್ಬೋದು. ತುಂಬ ಏನೋ ವೆರೈಟಿ ಡಿಸೈನ್ಸು ತುಂಬ ಕಷ್ಟ, ಜಾಸ್ತಿ ಗ್ರಾಮ್ ಆದರೆ ಮಾಡಿಸ್ಕೊಳ್ಳೋದು ಸ್ವಲ್ಪ ರಿಸ್ಕ್ ಅನಿಸುತ್ತೆ ಅನ್ನೋರು ದಯವಿಟ್ಟು ಈ ವಿಡಿಯೋನ ನೋಡಿ. ಯಾಕಂದರೆ ಕೇವಲ 2 ಗ್ರಾಮ್ಗೆ ಆರಾಮಾಗಿ ನೀವು ಈ ರೀತಿ ಇಯರಿಂಗ್ಸ್ನ ಮಾಡಿಸ್ಕೊಬೋದು ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ತುಂಬ ಕಡಿಮೆ ಗ್ರಾಮ್ಗೆ ಸಿಗ್ತಾ ಇರೋದ್ರಿಂದ ನಾವು ಈ ಒಂದು ಆಫರ್ನ ತಪ್ಪದೆ ಯೂಸ್ ಮಾಡ್ಕೊಬೇಕು ಅಂತ ಹೇಳ್ತಾ ಇದ್ದೀನಿ. ಪುಟಾಣಿ ಪುಟ್ ಪುಟ್ ವಾಲೆಗಳನ್ನ ತುಂಬ ಜನ ಇಷ್ಟಪಡ್ತಾರೆ. ಆಫೀಸ್ಗೆ ಹೋಗಿರ್ಬೋದು, ಸೊ ಕಾಲೇಜಲ್ಲಿ ಇರುವಂತಹ ವುಮೆನ್ಸ್ ಆಗಿರ್ಬೋದು, ಗರ್ಲ್ಸ್ ಆಗಿರ್ಬೋದು, ಎಲ್ಲರಿಗೂ ಈ ಒಂದು ಸಿಂಪಲ್ ಇಯರಿಂಗ್ಸ್ ಸಿಂಪಲ್ಲಾಗಿ ವೇರ್ ಮಾಡ್ಬೋದು ಅಂತಲೇ ಹೇಳ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಸ್ಕ್ರೀನ್ಶಾಟ್ ತೊಗೊಂಡು ಗ್ಯಾಲರಿಲಿ ಸೇವ್ ಮಾಡಿ ಮಡಿಕೊಳ್ಳಿ. ಹಾಗೆ ಬನ್ನಿ, ಮತ್ತೊಂದು ಕಲೆಕ್ಷನ್ ತೊಗೊಂಬಂದೆ. ಈ ಒಂದು ಇಯರಿಂಗ್ಸು ನೀವು ನೋಡ್ಬೋದು, ಇದು 3 ಮತ್ತು 3.77 ಗ್ರಾಮ್ ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡಿದ್ದಾರೆ. ಇದು ಲಲಿತಾ ಜ್ಯುವೆಲರ್ಸ್ ಅವ್ರ ಕಡೆಯಿಂದ ಆಫರ್ ಬಿಟ್ಟಿದ್ದಾರೆ. ಈ ಒಂದು ಇಯರಿಂಗ್ಸು ಆಲ್ಮೋಸ್ಟ್ ಹೊಸ್ದಾಗಿ ಬಂದಿರೋ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಈ ರೀತಿಯ ಡಿಸೈನ್ ಇಯರಿಂಗ್ಸು ಈಗ ಹೊಸ್ದಾಗಿ ಟ್ರೆಂಡಾಗಿ ಓಡ್ತಾ ಇದೆ. ಎಲ್ಲ ಕಡೆಯೂ ಈ ಇಯರಿಂಗ್ಸೇ ವುಮೆನ್ಸು ಚೂಸ್ ಮಾಡಿ ಸೆಲೆಕ್ಟ್ ಮಾಡ್ತಾ ಇದ್ದಾರೆ. ಯಾಕಂದರೆ ಈ ಒಂದು ಇಯರಿಂಗ್ಸು ತುಂಬ ಕಡಿಮೆ ಗ್ರಾಮ್ಗೆ ಸಿಗುತ್ತೆ ಅಂದ್ಬಿಟ್ಟು, ಮತ್ತು ಇಯರಿಂಗ್ಸ್ ಅಟ್ರಾಕ್ಷನ್ ಲುಕ್ ತುಂಬ ಚೆನ್ನಾಗಿದೆ. ವಿತ್ ಜುಮ್ಕಿಯಾಗಿ ಯೂಸ್ ಮಾಡ್ಬೋದು, ಮತ್ತು ಆ್ಯಂಟಿಕ್ ಜುಮ್ಕಿಯಾಗೂ ಯೂಸ್ ಮಾಡ್ಬೋದು, ಮಾಮೂಲಿ ಡೈಲಿ ವೇರ್ ಆಗಿ ಯೂಸ್ ಮಾಡ್ಬೋದು, ಸಿಂಪಲ್ ಫಂಕ್ಷನ್ ಆಗು ಯೂಸ್ ಮಾಡ್ಬೋದು. ವಿತ್ 3 ಪಾಯಿಂಟ್ ಸಮಥಿಂಗ್ ಗ್ರಾಮ್ಗೆ ಸಿಗ್ತಾ ಇರೋ ಅನ್ನೋದು ಮೇಯ್ನ್ ಇನ್ ಪಾಯಿಂಟ್ಸ್ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಾನು ಲಲಿತಾ ಜ್ಯುವೆಲರ್ಸ್ ಅವರು ಈ ರೀತಿ ಒಂದು ಆಫರ್ ಬಿಟ್ಟಿದ್ದಾರೆ ನಿಮಗೋಸ್ಕರ. ಸ್ಕ್ರೀನ್ ಮೇಲೆ ನಾನು ನಂಬರ್ನ ಮೆನ್ಷನ್ ಮಾಡಿದ್ದೀನಿ. ಆ ನಂಬರ್ಗೆ ನೀವು ಕರೆ ಮಾಡಿದ್ರೆ ಸೊ ಲಲಿತಾ ಜ್ಯುವೆಲರ್ಸ್ ಶಾಪ್ ಅವರು ಫುಲ್ಲು ಡೀಟೇಲ್ಸ್ನ ಹೇಳ್ತಾರೆ. ನೀವು 3 ಗ್ರಾಮಿಗೆ ಮಾಡಿಸ್ಕೊಳ್ಳೋದಾದರೆ 3 ಗ್ರಾಮ್ಗೆ ಹೇಳ್ತಾರೆ, 4 ಗ್ರಾಮ್ಗೆ, 5 ಗ್ರಾಮ್ಗೆ. ಸೊ ನಿಮಗೆ ಎಷ್ಟು ಸೊ ಅನುಕೂಲ ಆಗುತ್ತೋ ಅಷ್ಟು ಗ್ರಾಮ್ಗೆ ನೀವು ಮಾಡಿಸ್ಕೊಬೋದು. ತಪ್ಪದೆ ನೀವು ಲಲಿತಾ ಜ್ಯುವೆಲರ್ಸ್ ಹತ್ರ ನೀವು ಭೇಟಿ ಮಾಡಿ, ಆ ಒಂದು ಶಾಪಿಗೆ ಭೇಟಿ ಕೊಡಿ. ತುಂಬ ಒಳ್ಳೊಳ್ಳೆ ಆಫರ್ ಸಿಗ್ತಾ ಇದೆ. ವಿತ್ 1 gram gold purchase ಮಾಡ್ಬೋದು ಅಂತಲೇ ಹೇಳ್ತಾ ಇದ್ದೀನಿ. ನೀವಿದು ಗೋಲ್ಡಾಗೂ ಮಾಡಿಸ್ಕೊಬೋದು, ವಿತ್ 1 ಗ್ರಾಮ್ ಗೋಲ್ಡಲ್ಲೂ ನೀವು ಪರ್ಚೇಸ್ ಮಾಡ್ಬೋದು. ಇದೇ ರೀತಿ 1 ಗ್ರಾಮ್ ಗೋಲ್ಡಲ್ಲೂ ಸಿಗ್ತಾ ಇದೆ. ತುಂಬ ಚೀಪ್ ಆ್ಯಂಡ್ ಬೆಸ್ಟ್ ರೇಟಲ್ಲಿ ಅವರು ಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು.
ತುಂಬ ಚೆನ್ನಾಗಿದೆ ಈ ಒಂದು ಆ್ಯಂಟಿಕ್ ಇಯರಿಂಗ್ಸ್ ವಿತ್ ಆ್ಯಂಟಿಕ್ ಜುಮ್ಕಾ ಅಂತಲೇ ಹೇಳ್ತಾ ಇದ್ದೀನಿ. ಕೇವಲ ಸಮಥಿಂಗ್ 3 ಪಾಯಿಂಟ್ ಸಮಥಿಂಗ್ ಗ್ರಾಮಲ್ಲಿ ಸಿಗ್ತಾ ಇದೆ. ದಯವಿಟ್ಟು ಸೊ ಯಾರೆಲ್ಲ ನೋಡ್ತಾ ಇದ್ದೀರೋ ವಿಡಿಯೋನೋ ಈ ಒಂದು ಇಯರಿಂಗ್ಸ್ನ ಪರ್ಚೇಸ್ ಮಾಡಿ. ಯಾಕಂದರೆ ತುಂಬ ಕಡಿಮೆ ಗ್ರಾಮ್ಗೆ ಸಿಗ್ತಾ ಇದೆ ಅಂದರೆ ಯಾರು ತಾನೇ ಮಿಸ್ ಮಾಡ್ಕೊಳ್ತೀರಾ ಅಂತಲೇ ಹೇಳ್ತಾ ಇದ್ದೀನಿ. ಮತ್ತು ಸ್ಕ್ರೀನ್ ಮೇಲೆ ನಂಬರ್ ಸಹ ಮೆನ್ಷನ್ ಮಾಡಿದ್ದೀನಿ. ನೀವು ಈ ನಂಬರ್ಗೆ ನೀವೇನಾದರೂ ಕರೆ ಮಾಡಿದ್ರೆ ಫುಲ್ಲು ಡೀಟೇಲ್ಸ್ನ ನಾನು ಎಲ್ಲ ನಿಮಗೆ ತಿಳಿಸ್ಪಡ್ತೀನಿ ಅಂತಲೇ ಹೇಳ್ತಾ ಇದ್ದೀನಿ. ಹಾಗೆ ಬನ್ನಿ ಫ್ರೆಂಡ್ಸ್, ಮತ್ತೊಂದು ಕಲೆಕ್ಷನ್ ತೊಗೊಂಬಂದೆ. ಈ ಒಂದು ಕಲೆಕ್ಷನ್ನು ಇದು ಸಹ ಟ್ರೆಂಡಿಂಗಲ್ಲಿ ರನ್ನಿಂಗಾಗಿ ಬರ್ತಾ ಇದೆ. ಯಾಕಂದರೆ ಹೊಸ್ದಾಗಿ ಹೊಸ್ದಾಗಿ ಡಿಸೈನ್ಸ್ ಬರ್ತಾ ಇದ್ದಾವೆ ಅಂತಲೇ ಹೇಳ್ಬೋದು. ಈ ಒಂದು ಡಿಸೈನು ವಿತ್ ಪಿಕಾಕ್ ಡಿಸೈನ್ ಅಂತಲೂ ಹೇಳ್ತಾ ಇದ್ದಾರೆ. ಶಂಖ ಡಿಸೈನ್ ಟೈಪಲ್ಲೂ ಬಂದಿದೆ. ನೀವು ಅತಿ ಸೂಕ್ಷ್ಮವಾಗಿ ನೋಡಬೇಕಾಗಿದೆ ಈ ಡಿಸೈನು. ಯಾಕಂದರೆ ಇದರಲ್ಲಿ ವೆರೈಟಿ ಅಂತೂ ತುಂಬಾ ಇದೆ. ಅಂದರೆ ಮುತ್ತು ಮತ್ತು ಜೇಡ ವಿತ್ ಹವಳ ಮೂರು ಹಾಕಿ ಮಾಡಿರೋದ್ರಿಂದ ಇದು ಈ ಒಂದು ಇಯರಿಂಗ್ಸು ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇಷ್ಟ ಆದರೆ ಲೈಕ್ ಮಾಡಿ. ಈ ಒಂದು ಇಯರಿಂಗ್ಸು ನೀವು ನೋಡ್ಬೋದು, ತುಂಬಾ ಕಸ್ಟಮರ್ಸು ಚೂಸ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಇದರಲ್ಲಿ ನೀವು ಕೇಳಬೇಕಾಗಿರೋ ವಿಷಯ ಏನಂದರೆ, ಆಲ್ಮೋಸ್ಟ್ ವಾಲೆ ಜುಮ್ಕೆ ಅಂದರೆ ತುಂಬಾ ಇಷ್ಟ ಹೆಣ್ಮಕ್ಳಿಗೆ. ಅದರಲ್ಲಿ ಇಂಥ ಪುಟಾಣಿ ವಾಲೆ ಜುಮ್ಕೆ ಅಂದರೆ ಯಾರಿಗಿಷ್ಟ ಆಗಲ್ಲ? ಕೇವಲ 3ರಿಂದ 5 ಗ್ರಾಮ್ ಒಳಗೆ ಸಿಗ್ತಾ ಇದೆ ಈ ಒಂದು ವಾಲೆ ಜುಮ್ಕೆ. ನೀವೇನಾದರೂ ಮಾಡಿಸ್ಕೊಳ್ತೀವಿ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ದಯವಿಟ್ಟು ನಂಬರ್ಗೆ ಕರೆ ಮಾಡಿ, ಫುಲ್ ಡೀಟೇಲ್ಸ್ನ ನಾನು ತಿಳಿಸ್ಬಿಡ್ತೀನಿ. ಹಾಗೆ ಬನ್ನಿ ಫ್ರೆಂಡ್ಸ್, ಈ ಒಂದು ಜ್ಯುವೆಲರ್ಸಿ ತೊಗೊಂಬಂದೆ, ಸಾರಿ, ಇಯರಿಂಗ್ಸು. ಈ ಇಯರಿಂಗ್ಸ್ ಬಂದು 5 ಗ್ರಾಮ್ ಸಿಗ್ತಾ ಇದೆ. ರತನ್ ಜ್ಯುವೆಲರ್ಸ್ ಅವ್ರ ಕಡೆಯಿಂದ ಆಫರ್ ಬಿಟ್ಟಿದ್ದಾರೆ. ಮತ್ತು ವಿತ್ ಪಿಕಾಕ್ ಡಿಸೈನ್ಸು ಡ್ರಾಪ್ಸ್ ಟೈಪಲ್ಲಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಈ ಒಂದು ಇಯರಿಂಗ್ಸು. ನೀವೇನಾದರೂ ಈ ಜೇಡಾ ಡಿಸೈನ್ಸ್ ಇಯರಿಂಗ್ಸ್ನ ಏನಾದರೂ ಸರ್ಚ್ ಮಾಡ್ತಾ ಇದ್ದರೆ ಎಲ್ಲ ಕಡೆ ಶಾಪಲ್ಲಿ ಯಾವ ರೀತಿ ನಾವು ತೊಗೊಬೇಕು ಅಂದರೆ, ದಯವಿಟ್ಟು ಈ ಒಂದು ಇಯರಿಂಗ್ಸ್ನ ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ರತನ್ ಜ್ಯುವೆಲರ್ಸ್ ಅವ್ರ ಕಡೆಯಿಂದ ಆಫರ್ ಕೊಡ್ತಾ ಇದ್ದಾರೆ. ನೀವೇನಾದರೂ ಈ ರೀತಿಯ ಜೇಡ ಡಿಸೈನ್ಸ್ ಪಿಕಾಕ್ ಇರುವಂತಹ ವಾಲೆನ ಮಾಡಿಸ್ಕೊಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಸಹ ನಾನು ಡಿಸ್ಪ್ಲೇ ಮೇಲೆ ನಂಬರ್ ಬರ್ತಾ ಇದೆ, ದಯವಿಟ್ಟು ಆ ನಂಬರ್ಗೆ ಕರೆ ಮಾಡಿ. ಹಾಗೆ ಎಲ್ಲಿ ಶಾಪು ಏನು ಅಂದರೆ, ಸೊ ರತನ್ ಜ್ಯುವೆಲರ್ಸ್ ಅಂತ ಹೇಳ್ಬಿಟ್ಟು ನಂಬರ್ಗೆ ಕರೆ ಮಾಡಿದ್ರೆ ಶಾಪ್ ಎಲ್ಲಿ ಬರುತ್ತೆ ಏನು ಅನ್ನೋದು ಫುಲ್ ಡೀಟೇಲ್ಸ್ ತಿಳಿಸ್ಬಿಡ್ತೀನಿ. ಹಾಗೆ ಕೇವಲ 5 ಗ್ರಾಮ್ಗೆ ಸಿಗ್ತಾ ಇದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. Take care, bye friends.